ಧಾರವಾಡದ 74ನೇ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುಖಂಡ ದೀಪ ಚುಂಚರೆ ಅವರ ನೇತೃತ್ವದಲ್ಲಿ ಪಕ್ಷದ ಪ್ರಮುಖ ಮುಖಂಡರು ಒಂದೆಡೆ ಸೇರಿ ಸಭೆ ನಡೆಸಿದರು. ಕ್ಷೇತ್ರದ ಸಂಘಟನೆ, ಬೂತ್ ಮಟ್ಟದ ಬಲವರ್ಧನೆ ಮತ್ತು ಮುಂದಿನ ರಾಜಕೀಯ ತಂತ್ರಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ ನಡೆಯಿತು. ಕಾಂಗ್ರೆಸ್ ಮುಖಂಡರು ಒಗ್ಗಟ್ಟಿನಿಂದ ಕ್ಷೇತ್ರದಲ್ಲಿ ಬಲ ಕಟ್ಟುವ ನಿರ್ಧಾರವನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದರು.
ಧಾರವಾಡ ಜಿಲ್ಲೆದು ಕ್ಷೇತ್ರ ನಂಬರ್ 74ರಲ್ಲಿ ದೀಪಕ್ ಚಿಂಚೋರಿ ಅವರು ನಾಯಕತ್ವದಲ್ಲಿ ಇಲ್ಲಿ ಒಂದು ಮೀಟಿಂಗ್ ಮಾಡಿದ್ದೀವಿ. ಈ ಪದವೀಧರರದ್ದು ಎನ್ರೋಲ್ಮೆಂಟ್ ಏನು ಮಾಡಬೇಕು ಗ್ರಾಜುಯೇಟ್ಸ್ ಎಲೆಕ್ಷನ್ಗೆ, ಅದರ ಬಗ್ಗೆ ಒಂದು ಒಳ್ಳೆಯ ರೀತಿಯಿಂದ ಒಂದು ಮೀಟಿಂಗ್ ಆಯಿತು. ತುಂಬ ಆಸ್ಪಿರೆಂಟ್ಸ್ ಕೂಡ ಬಂದಿದ್ದರು. ಅವ್ರಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಆಸ್ಪಿರೆಂಟ್ಸಲ್ಲಿ ಎಲ್ಲ ಹೇಳಿದ್ದೀವಿ, ಯಾರಿಗೆ ಸೀಟ್ ಸಿಕ್ಕಿದ್ರು ಅವರೆಲ್ಲರೂ ಸೇರಿ ಒಂದಾಗಿ ಪಕ್ಷಕ್ಕೆ ಗೆಲ್ಸೋವಂಥದ್ದು ಕೆಲಸ, ಕ್ಯಾಂಡಿಡೇಟ್ಗೆ ಗೆಲ್ಸೋವಂಥದ್ದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ. ಮತ್ತು ಎಲ್ಲರೂ ಇನ್ನ ಲಾಸ್ಟ್ ಡೇಟ್ ಏನಿದೆಯೋ ಆ ಲಾಸ್ಟ್ ಡೇಟ್ ಒಳಗಡೆ ಎಲ್ಲ ಮೆಂಬರ್ಶಿಪ್ನ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ತುಂಬ ಒಳ್ಳೆ ರೀತಿಯಿಂದ ಕೆಲಸ ನಡೀತಾ ಇದೆ. ಇನ್ನು ಮುಂದೆನೂ ನಾವು ಇದೇ ರೀತಿ ಕೆಲಸ ಮಾಡಿ ಎಲ್ಲರ ನಮ್ಮ ವರ್ಕರ್ಸ್ ಕೈಯಿಂದ ಮ್ಯಾಕ್ಸಿಮಮ್ ನಂಬರ್ ಆಫ್ ಮೆಂಬರ್ಶಿಪ್ಪನ್ನು ಮಾಡಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದಾಗ್ತದೆ. ಮತ್ತು ಚುನಾವಣೆ ಆದಾಗ ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಕೂಡ ಒಂದು ಆದೇಶನೂ ಕಳಿಸಿದ್ದಾರೆ. ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಅವ್ರ ಕಡೆಯಿಂದನೂ ಸಂದೇಶ ಇದೆ. ಡಿಸೆಂಬರ್ 14ನೇ ತಾರೀಕಿಗೆ ಏನೊಂದು ಡೆಲ್ಲಿಯಲ್ಲಿ ವೋಟ್ ಚೋರಿ ಬಗ್ಗೆ ಒಂದು ತುಂಬ ದೊಡ್ಡ ಸಭೆಯನ್ನು ಆಗುವಂಥದ್ದಿದೆ. ಅದಕ್ಕೆ ಪ್ರತಿಯೊಂದು ಕ್ಷೇತ್ರದಿಂದ ಮಿನಿಮಮ್ 300 ಜನವನ್ನು ಕಳಿಸ್ಬೇಕು ಅಂತೇಳಿ ಒಂದು ಆದೇಶ AICCಯಿಂದ ಹೊರಟಿದ್ದಾರೆ. ಅದು DK Shivakumar ಸಾಹೇಬರು ಕೂಡ ಹೇಳಿದ್ದಾರೆ, ಸಿದ್ದರಾಮಯ್ಯ ಕೂಡ ಸಾಹೇಬರು ಹೇಳಿದ್ದಾರೆ. ಅದನ್ನು ಪ್ಲ್ಯಾನ್ ಮಾಡಿಬಿಟ್ಟು ಈ ಕ್ಷೇತ್ರದಿಂದ 300 ಜನ ಹೋದಂಗೆ ಮಾಡಬೇಕು ಅಂತೇಳಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಕ್ಯಾಂಡಿಡೇಟ್ ಫೈನಲ್ ಮಾಡಿದ್ರೆ ಅಥವಾ ಏನು ಆಕಾಂಕ್ಷಿಗಳು ಇದ್ದಾರೆ ಸರ್?
ಆಕಾಂಕ್ಷಿಗಳು ಇದ್ದಾರೆ. ಕ್ಯಾಂಡಿಡೇಟು ಇವತ್ತು ನಾಳೆ ಏನು ಫೈನಲ್ ಮಾಡೋದಿಲ್ಲ, ಇನ್ನೂ ಸ್ವಲ್ಪ ಟೈಮ್ ಇದೆ. ಆದರೆ ಕ್ಯಾಂಡಿಡೇಟ್ಗೆ ಕೆಲಸ ಮಾಡೋದಕ್ಕೆ ಸಮಯ ಸಿಕ್ಕಬೇಕು ಅಂತ ಒಂದು ಸಮಯನ ಕೊಟ್ಟು ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡ್ತೀವಿ.
ಎಷ್ಟು ಜನ ಅರ್ಜಿ ಸಲ್ಲಿಸಿದ್ದಾರೆ ಸರ್?
ಈಗ 9 ಜನ ಇದ್ದಾರೆ. ಇನ್ನು ಜಾಸ್ತಿ ಆಗ್ಬೋದು ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ. ಎಲ್ಲರೂ ಮೆಂಬರ್ಶಿಪ್ ಮಾಡ್ತಿದ್ದಾರೆ. ಯಾರಿಗೆ ಸೀಟ್ ಸಿಗ್ತದೋ, ಯಾರ್ಯಾರು ಮೆಂಬರ್ಶಿಪ್ ಮಾಡಿದಾರೋ ಅವ್ರಿಗೆಲ್ಲ ಸಹಾಯ ಮಾಡಬೇಕು ಅಂತಂದು ಒಂದು ಆದೇಶನ ಕೊಟ್ಟಿದ್ದೀವಿ.